ನಮಸ್ಕಾರ, ಆ, ನನ್ನ ಹೆಸರು ಲಲಿತಾ ಟಿ. ಆ, ವಿವೇಕಾನಂದ ಮಹಿಳಾ ಪದವಿ ಕಾಲೇಜಿನಲ್ಲಿ ಆ, ನಾನು ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಿದ್ದೀನಿ. ಆ, ಈ ನಮ್ಮ ವಿವೇಕಾನಂದ ಆ, ಪದವಿ ಕಾಲೇಜ್ ಏನಿದೆ ಟೂ ತೌಸಂಡ್ ಸಿಕ್ಸ್ ಇಂದ ಎಸ್ಟಾಬ್ಲಿಷ್ ಆಗಿರೋದು. ಏನಂದ್ರೆ ಇಲ್ಲಿ ಎಲ್ಲಾ ಕಾಲೇಜುಗಳಿಗೆ ಹೋಲಿಸ್ಕೊಂಡಾಗ ನಮ್ಮ ಕಾಲೇಜು ತುಂಬಾ ಫೀಸ್ ಕಮ್ಮಿ ಇರೋ ಕಾಲೇಜ್. ಇಲ್ಲಿ ಇನ್ನೊಂದು ಏನಂದ್ರೆ ನಾವು ಹೆಣ್ಮಕ್ಳ ಪರವಾಗಿ ಆ ಎಲ್ಲಾ ಲೆಕ್ಚರರ್ಸ್ ಹೆಣ್ಮಕ್ಳೇ ಇರೋದ್ರಿಂದ ಹೆಣ್ಮಕ್ಳಿಗೆ ತುಂಬಾ ಸೇಫ್ಟಿ ಈ ಕಾಲೇಜಿನಲ್ಲಿ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಏನಂದ್ರೆ ನಮ್ಗೆ ಎಸ್ ಎ ಎಫ್ ಇರ್ಬೋದು, ಆ, ಈ ಕಾಲೇಜಿನಲ್ಲಿ ತುಂಬಾ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ನಮ್ಮ ಮ್ಯಾನೇಜ್ಮೆಂಟ್ ಅವ್ರು ಏನಿದ್ದಾರೆ, ನಮ್ಮ ವುಮೆನ್ಸ್ ಕಾಲೇಜ್ಗೆ ನಾವ್ ಯಾವುದೇ ರೀತಿ ಫೆಸಿಲಿಟೀಸ್ ಕೇಳಿದ್ರು ಕೂಡ ಸಹ ಅವರು ನಮಗೆ ಸ್ಪಂದಿಸ್ತಾರೆ. ಮತ್ತೆ ಇಲ್ಲಿ ಆ ಬಿ ಕಾಮ್ ಇದೆ, ಬಿ ಬಿ ಎ ಇದೆ, ಬಿ ಸಿ ಎ ಇದೆ, ಬಿ ಎ ಇದೆ. ಹಾಗಾಗಿ ಎಲ್ಲಾ ಆ, ಆ, ತರಗತಿಗಳನ್ನು ಹೊಂದಿರುವ ಈ ಕಾಲೇಜು ಗೋಲ್ಡ್ ಮೆಡಲಿಸ್ಟ್ ಕೂಡ ನಮ್ಮ ಕಾಲೇಜಿನಲ್ಲಿ ಬಂದಿರುವ ವಿದ್ಯಾರ್ಥಿನಿಯರಿದ್ದಾರೆ. ಆ ಇನ್ನೊಂದು ಏನಂದ್ರೆ ನಮ್ಮ ಕಾಲೇಜಿನಲ್ಲಿ ಕಾಲೇಜ್ ಮುಗಿದ ನಂತರ ಆ, ಇವಾಗ ಕೆಲವರು ತುಂಬಾ ಬಡವ್ರ ಮಕ್ಕಳು ಇರೋದ್ರಿಂದ ಆ ಮಕ್ಕಳಿಗೆ ನಾವು ಬೇರೆ ಕಡೆ ಕೆಲ್ಸಕ್ಕೆ ಕೂಡ ಕಲ್ ಕಳ್ಸೋದಿಕ್ಕೆ ಅಂತೇಳಿ ಟೈಮಿಂಗ್ಸ್ ಕೂಡ ನಾವು eight thirty to one o'clock ವರೆಗೂ ಕಾಲೇಜ್ ಓಪನ್ ಮಾಡಿರ್ತೀವಿ. ಮತ್ತೆ ಆಫ್ಟರ್ ಏನ್ ಒನ್ ಓ ಕ್ಲಾಕ್ ಇದೆ, ಇಲ್ಲಿ ನಾವು ಕೆಲವೊಂದು ಕಂಪ್ನಿಗಳನ್ನ ಟೈಅಪ್ ಮಾಡ್ಕೊಂಡಿದೀವಿ. ನಮ್ ಕಾಲೇಜ್ ನಮ್ಮ ಮ್ಯಾನೇಜ್ಮೆಂಟ್ ಪರ್ಮಿಷನ್ ಕೊಟ್ಟು ನಾವು ಆ ಕಾ ಎಲ್ಲಾ ಕಂಪ್ನಿಗಳನ್ನ ಟೈಅಪ್ ಮಾಡ್ಕೊಂಡಿರೋದ್ರಿಂದ ಆ ಮಕ್ಳುಗಳು ಏನಿದ್ದಾರೆ ಅವ್ರಿಗೆ ಅವ್ರ ಫೀಸ್ ಅವರೇ ಕಟ್ಕೊಳ್ಳೋ ಕಟ್ಕೊಳ್ಳೋದಿಕ್ಕೆ ಅವಕಾಶ ಮಾಡ್ಕೊಟ್ಟಿರೋ ಮಾಡ್ಕೊಟ್ಟಿದೀವಿ. ಮತ್ತೆ ಇನ್ನೊಂದೇನಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಿದಾರೆ ಎಲ್ಲಾ ಇಲ್ಲಿ ನುರಿತ ಉಪನ್ಯಾಸಕಿ ಇರೋದ್ರಿಂದ. ಪ್ರತಿ ವರ್ಷ ನಮ್ಮ ಪದವಿ ವಿವೇಕಾನಂದ ಪದವಿ ಕಾಲೇಜಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾ ಇದ್ದೀವಿ. ಮತ್ತೆ ಎಲ್ಲಾ ತರ ಕಾರ್ಯಕ್ರಮಗಳನ್ನ ಆ ತುಂಬಾ ವಿಜೃಂಭಣೆಯಿಂದ ಮಾಡ್ತಿದೀವಿ. ಆ, ಇನ್ನೊಂದ್ ಏನಂದ್ರೆ ಕೆಲವ್ರು ಪೇರೆಂಟ್ಸ್ ಬಂದು ಹೇಳ್ತಾರೆ, ನಿಮ್ ಕಾಲೇಜ್ ಇರೋದ್ರಿಂದ ನಮ್ಮ ಮಕ್ಳು ಹೆಣ್ಮಕ್ಳು ತುಂಬಾ ಸೇಫ್ಟಿಯಾಗಿ ಬರ್ತಾರೆ ಹೋಗ್ತಾರೆ ಅಂತ ಹೇಳಿ. ಅದು ನಮ್ಗೆಲ್ಲೋ ಒಂದ್ ಕಡೆ ಖುಷಿ ತಂದಂತ ವಿಷಯ. ಮತ್ತೆ ಈಗಿನ ಇದ್ರಲ್ಲಿ ಏನ್ ಹೇಳ್ಬೇಕು ಅಂದ್ರೆ ಆ ವಿದ್ಯಾರ್ಥಿನಿಯರಿಗೆ ಆ ಎಲ್ಲೋ ಕೆಲವರು ಇಲ್ಲ ನಮ್ಗೆ ಕಾಲೇಜಿಗೆ ಬರೋದಕ್ಕೆ ಆಗಲ್ಲ, ಯಾಕಂದ್ರೆ ಡಿಗ್ರಿ ಇರೋದ್ರಿಂದ ಕೆಲವರು ಮದ್ವೆ ಆಗಿರ್ತಾರೆ, ಅಥವಾ ಕೆಲವರು ಹೆಣ್ಮಕ್ಳು ಪೇರೆಂಟ್ಸ್ ಬಲವಂತಕ್ಕೆ ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷಕ್ಕೆ ಮದ್ವೆ ಆಗಿರೋ ಹುಡುಗಿರು ಕೂಡ ನಮ್ಮಲ್ಲಿದ್ದಾರೆ. ಅವರು ಕ್ಯಾರಿ ಮಾಡ್ಬೇಕಾಗಿರೋ ಸಮಯದಲ್ಲೂ ಕೂಡ ನಾವು ಅವರಿಗೆ ಆನ್ಲೈನ್ ಕ್ಲಾಸಸ್ ತಗೊಳ್ತಾ ಇದೀವಿ. ಆನ್ಲೈನ್ ಕ್ಲಾಸಸ್ ತಗೊಂಡು ಎಕ್ಸಾಮ್ಗೆ ಬಂದು ಹೋಗಿ ಬರ್ದು ಅವ್ರಿಗೆ ಅನುಕೂಲ ಮಾಡ್ಕೊಡ್ತಾ ಇದೀವಿ. ಇಷ್ಟೆಲ್ಲಾ ಈ ನಮ್ಮ ವಿವೇಕಾನಂದ ಪದವಿ ಕಾಲೇಜಿನಲ್ಲಿ ಅನುಕೂಲ ಇದೆ. ದಯ.